ಗಡಿಗೆ ನೋಡಿ ಕುಸ್ತಿ ಹಿಡಿಬೇಕಾಗ್ತದ.
ಹೌದು.
ಸುಮ್ಮ ಇಲ್ಲಿ ಸ್ಟೇಜಿನ ಮ್ಯಾಗ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಕುತ್ತಾನಪ್ಪ ಅಂತ ಕೇಳಿದ್ರ ಉಮೇಶ್ ಮಾಸ್ತರ್ ಮುಂದೆ ಸೊಡ್ಡ ಹೊಡಿಲಿಕ್ ಹೋಗಿ ತೊಡಿಗ್ ಹೊಡ್ಕೋದ ಸೆಂಟರ್ದಾಗ ಹೊಡ್ಕೊಂಡ್ ಶೆಟದಿ ಓಸಿದ್ದು ಇವೆಲ್ಲಾ ಮಾಡ್ಯಾನ ಇಲ್ಲಿಗೆ ಬಂದಿನಿ.
ಹಾ. ಹಾ ಹಾ.
ಇಟ್ಟು ಸಣ್ಣ ವಯಸ್ಸಿನಾಗ ನಾವು 35 ಮೇಳ ತಿರ್ಗಾಡ್ಬೇಕಂದ್ರ ಸುಮ್ಮದೇನು?
ಹೌದು ಹೌದು.
ಇವತ್ತ ಹಿತ್ತಲು ಶಿರೂರ ಮೇಳದಾಗ ಅಜ್ಜಿ ಕಡೆ ಮೇಳದಾಗ ದಿಮ್ಮ ಬಡಿಯುವಂತ ವಾದ್ಯ ಕಲಾವಂತ ನಮ್ಮ ಕುಮಾರಣ್ಣ ಆಗಳ ವರ್ಣನ ಮಾಡಿ ಹೇಳ್ದ.
ಹಾ ಹಾ. ಏನಂತ?
ಏನು ಹೇಳ್ದ ನಾಗೋಣ ಅಂತ ಕೇಳಿದ್ರ, ಈ ಕಲಬುರಗಿ ಜಿಲ್ಲಾ ಆಳಂದ ತಾಲೂಕ ಹಿತ್ತಲು ಶಿರೂರ ಗ್ರಾಮದಾಗ, ಈಗ ಹಿತ್ತಲು ಶಿರು ಈ ಕುಡ್ಕಿ ಗ್ರಾಮ ಅಂತಕ್ಕಂಥ ಯಾರಿಗೂ ಗೊತ್ತಿದ್ದಿದ್ದಿಲ್ಲ.
ಹಾ ಹಾ. ಹೌದು.
ಇವತ್ತು ಆಳಂದ ತಾಲೂಕ, ಅಫ್ಜಲ್ಪುರ ತಾಲೂಕ, ಅಕ್ಕಲಕೋಟ ತಾಲೂಕ, ಸೊಲಾಪುರ ಜಿಲ್ಲಾ, ಇಂಡಿ ತಾಲೂಕ, ಬಿಜಾಪುರ ಜಿಲ್ಲಾದಾಗ ಕುಡ್ಕಿ ಅನ್ನುವಂತ ಗ್ರಾಮದ ಹೆಸರು ಹೇಳ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಇವ ಏನ ನಮ್ಮ ಮೇಳನ್ಯಾಗ ದಿಮ್ಮ ಬಡಿತಾ ನೋಡ್ರಿ ಸಿದ್ದು.
ಹೌದು. ಹೌದು. ಹೌದು.
ಕುಡ್ಕಿ ಊರಿನ ಹೆಸರ ಮುಗುಲೆತ್ತರಕ ಬೆಳೆಸಿ ಬಿಟ್ಟಾನ ಅಂತಕ್ಕಂಥ ಕರೆಯವಾಗಿರ್ತಕ್ಕಂಥ ಮಾತಾಡಿದ್ರು ಪುಣ್ಯಾತ್ಮರೇ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಗೊಬ್ಬರ ಮಾಳೋಣನ ಮೇಳದಾಗ, ಹಿತ್ತಲು ಶಿರು ಕುಮಾರಣ್ಣನ ಮೇಳದಾಗ ಇಟ್ಟೆಲ್ಲಾ ಕಲಾ ಅಂತಕ್ಕಂಥದ್ದು ಮಂದಿಗೆ ತೋರಿಸಿ ಮನರಂಜನೆ ಮಾಡಿ ಈ ಕುಡುಕಿ ಗ್ರಾಮದ ಕೀರ್ತಿ ಎಲ್ಲಾ ಮುಗುಲೆತ್ತರಕ್ಕೆ ಬೆಳೆಸಿ ಬಿಡ್ಲಗತ್ತಾರ.
ಹೌದು. ಹಾ ಹಾ. ಹಾ ಹಾ.
ಕರೆ ಅವನಿ ವಯಸ್ಸಿಗೆ ಬಂದನ, ಕರೆ ವಯಸ್ಸಿಗೆ ಬಂದವ್ರ ರಾಪ್ ಲಗ್ನ ಮಾಡಲಾಗ್ಯಾನ, ಈ ಕಡೆ ಈ ಕಡೆ ಜರ ಹುಚ್ಚುಚ್ಚ ಮಾಡಗತ್ತಾನ.
ಅದಕ್ಕೆ ತಂಗಿ ಅಕ್ಕನ ಮಗಳ ಮೇಲೆ ಹಾಡಕತ್ತ ನಾನು.
ಯಾಕಪ್ಪ ಅಂತ ಕೇಳಿದ್ರ ನಗೋಣಲ್ಲಿ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ, ಯಾವಾಗ ಬಿ ಗಡಿಗೆ ನೋಡಿ ಕುಸ್ತಿ ಹಿಡಿಬೇಕಾಗ್ತದ.
ಹೆಂಗಾಗ್ಯದ್ರಿ? ಹೌದು.
ಸುಮ್ಮ ಇಲ್ಲಿ ಸ್ಟೇಜಿನ ಮ್ಯಾಗ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಕುತ್ತಾನಪ್ಪ ಅಂತ ಕೇಳಿದ್ರ ಉಮೇಶ್ ಮಾಸ್ತರ್ ಮುಂದೆ ಸೊಡ್ಡ ಹೊಡಿಲಿಕ್ ಹೋಗಿ ತೊಡಿಗ್ ಹೊಡ್ಕೋದ ಸೆಂಟರ್ದಾಗ ಹೊಡ್ಕೊಂಡ್ ಶೆಟದಿ ಓಸಿದ್ದು.
ಹಾ. ಹಿಂಗ
ಇಲ್ಲ ಮಾಡದ್ ಮಾಡ್ರಪ್ಪ, ಅರ್ಬಿ ಹವ ಬಿಡ ಕಡೆಗೆ ಬಿಡ್ರಿ.
ಹೌದು.
ಇವೆಲ್ಲಾ ಮಾಡ್ಯಾನ ಇಲ್ಲಿಗೆ ಬಂದಿನಿ.
ಹಾ ಹಾ.
ಇಟ್ಟು ಸಣ್ಣ ವಯಸ್ಸಿನಾಗ ನಾವು 35 ಮೇಳ ತಿರ್ಗಾಡ್ಬೇಕಂದ್ರ ಸುಮ್ಮದೇನು?
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಕುಡುಕಿ ಊರ್ ಕೀರ್ತಿ ಎಲ್ಲಾ ಕಡೆ ಹೆಸರು ಮಾಡಿದಪ್ಪ, ನನಗ ಹಿಕ್ಕದ.
ಹೌದು.
ಇದೇ ಕುಡುಕಿ ಊರಾಗ ಸೊಡ್ಡ ಗಿಡ ಹೊಡೆದ್ರಾಗ ಶೆಟದಿಯೋ.
ಇರ್ಲಿ.
ಯಾಕಪ್ಪ ಅಂತ ಕೇಳಿದ್ರ ತಾಯಿ ತಂದಿಗೆ ಒಬ್ಬನೇ ಮಗ ಇದ್ದಿದಿ, ದೀಪಕ್ ಒಬ್ಬನೇ ಮಗ ಇದ್ದಿದಿ.
ಹೌದು.
ಯಾಕ ಮಂದ್ಯಾಗ ಹೌದು ನಂಕರಿ ಬ್ಯಾರೆ ಕಡೆ ಎಲ್ಲಿ ಮಾಡಲ್ರಿ ಅವ ಹಂಗ.
ಇಲ್ಲೇ.
ಯಾಕ ನಾನು ಗೊಬ್ಬರ ಮಾಡೋಣ ಮೇಳದ ಮಾತಾಡಕ್ ಹೋಗ್ತೀನಿ, ಅವನು ಮಾತಾಡಕ್ ಬರ್ತಾನ. ಸುಮ್ಮ ಹೆಂಗಪ್ಪ ಅಂತ ಕೇಳಿದ್ರ ಮೂಲ್ಯಾಗ ಹೆಂಗ ಬೆಕ್ಕು ಕುಂದಿರ್ತಾಳ ಬಡಿ ತೋರ್ಸನ ಹಂಗ ಕುಂದಿರ್ತಾನ್ರಿ.
ಹೌದ್.
ಏನ್ ಊರದ ಅಟ್ ಹಾರ್ಯಾಡ ಮಾಡ್ದಿ?
ಹೌದ್.
ಏನ್ ಕಾಲಾರ ಹರಸ್ದಿ? ಹಾ, ಯೂಟ್ಯೂಬ್ದಾಗ ಸರ್ಚ್ ಮಾಡು, ಅದು ಮಾಡು, ಇವೆಲ್ಲಾ ಮಾಡೇ ಬಿಟ್ಟು ತಮ್ಮ. ಯಾರದಿಂದ ಎಲ್ಲಿ ಬಂದಿದೆ ಅನ್ನೋದು ಮೊದಲು ಅರು ಹಿಡಿದು ಮಾಡ್ರಿ. ಸುಮ್ಮ ಬರೋದು ಎದಕ್ ಬೇಕಪ್ಪ?
ಇರ್ಲಿ.
ಈ ವಡ್ಡಿ ವಾಲಾಗ ಶಿವಾಸ್ಥಾನ ಅನ್ನೋದು ಸೊಡ್ಡ ಹೊಡ್ಲಿಕ್ಕ ನಿಮ್ಮದ್ ಹವಾ ಮಾಡ್ಕೊಳಕ್ ಮಾಡಿಲ್ಲ, ದೇವ್ರ ಸೇವಾ ಮಾಡ್ಬೇಕಂತೇಳಿ ಹಿರಿಯರು ಈ ವಡ್ಡಿ ವಾಲಾಗ ಶಿವಾಸ್ಥಾನ ಅಂತಕ್ಕಂತ ಮಾಡಿಟ್ರ.
ಹೌದ್. ಹೌದು.
ಸುಮ್ಮನೆ ನಾ ಸೊಡ್ಡ ಹೊಡಿತೀನಿ, ಕಾಲಾರ ಹಾರಿಸ್ತೀನಿ, ನಾನು 10 ಸರ್ತಿ ಹೊಡಿತೀನಿ, ಎದಕ್ ಬರ್ತದು?
ಹಂಗಲ್ಲ ತಮ್ಮ, ಈ ವಡ್ಡಿವಾಲಾಗ ಶಿವಸ್ಥಾನ ಅಂತಕ್ಕಂಥ ಎದಕ್ಕ ಮಾಡ್ಯಾರ?
ಎದಕ್ ಮಾಡ್ಯಾರಿ?
ಬೀರ್ ದೇವ್ರ ಇತಿಹಾಸ, ಮಾಳಿಂಗರಾಯನ ಇತಿಹಾಸ, ಅಮೋಘ ಸಿದ್ಧನ ಇತಿಹಾಸ, ರೇವಣ ಸಿದ್ಧನ ಇತಿಹಾಸ ಕೂಡಿರ್ತಕ್ಕಂಥ ದೈವದರಿಗೆ ಹೇಳಿದ್ರ ಇನ್ನ ಒಂದು ಸಾರ್ತಿ ಇವತ್ತ ನೀಲೂರ ಮೇಳ ಮತ್ತ ಹಿತ್ತುಲ್ಸೂರು ಕುಮಾರಣ್ಣನ ಮೇಳ ಕರೆಸ್ಬೇಕು. ಇವ್ರು ವಡ್ಡಿವಾಲಾಗ ಶಿವಸ್ಥಾನದಾಗ ನಿಯತ್ತಲಿಂತ ಸೇವೆ ಮಾಡ್ತಾರೆ. ಏನ ಮಾತಾಡಿದ್ರು ಕೆಡಕಾಗ ಮಾತಾಡಲ್ಲ ಅಂತಕ್ಕಂಥದ್ದು ದೈವದವ್ರ ಅರು ಹಿಡಿಬೇಕು.
ಹೌದು. ಹೌದು, ಮಾತಾಡಿದ್ರ.
ಹಂಗ ಮಾಡ್ಬೇಕು. ಸುಮ್ನೆ ಸೊಡ್ಡ ಹೊಡೆಯೋದು ಮಾಡೋದು ಇದ್ರಾಗೆಲ್ಲ ಮಾಡಕ್ ಹೋಗ್ಬೇಡಪ್ಪ. ಹುಚ್ಚುಚ್ಚ ಯಾಕೆ ಮಾಡಿ ನಾ ಹೇಳ್ತೀನಿ ಮುಂಜಾನೆ ಮಾಮಾಗ.
ಏನಂತ?
ಅವನು ವಯಸ್ಸಿಗೆ ಬಂದನ್ರಿ, ಲಗ್ನ ಮಾಡಿ ಬಿಡ್ರಿ. ಆ ಕಡೆ ಸೊಡ್ರೆ ಹೊಡ್ಕೋತೋರಿ, ಏನ್ರ ಹೊಡ್ಕೋತೋರಿ.
ಹೌದು.
ಆ ಕಡೆ ಕೀಲಿ ಹಾಕಿ ಬಿಡಮ್ರಿ ಅಂತ ಹೇಳ್ತೀನಿ ತಗೋ.
ಹೇಳ್ರಿಪ್ಪ ಮುಂದೆ.
ಏನ್ ಚಿಂತೆ ಮಾಡಬೇಡ.
ಹೌದು.
ಅದಕ್ಕೆ ನಾಗೋಣ ಇರ್ಲಿ.
ಇರ್ಲಿ.
ಇಲ್ಲ ಕೂಡಿರ್ತಕ್ಕಂಥ ದೈವದರ ಅಪೇಕ್ಷೆ ತಗೊಂಡು ನಮ್ಮ ಕುಮಾರಣ್ಣವ್ರು ಎರಡು ವಿಷಯ ಇಟ್ರವ್ರು.
ತಗೊಂಡು ಏನ್ ಇಟ್ಟಾರ ವಿಷಯ?
ಏನ್ ಈ ವಿಷಯ ಇಟ್ರ ನಾಗೋಣ ಅಂತ ಕೇಳಿದ್ರ, ಮಾಳಿಂಗರಾಯ ಗುರುವಿಗೆ ಮಾಡ್ಕೊಂಡ ಯಾರಿಗೆ?
ಹಾ ಹಾ ಯಾರಿಗೆ?
ಬೀರ್ ದೇವರಿಗೆ ಗುರುವಿಗೆ ಮಾಡ್ಕೊಂಡ ಪುಣ್ಯಾತ್ಮರೇ. ಬೀರ್ ದೇವರು ಯಾರಿಗೆ ಗುರು ಮಾಡ್ಕೊಂಡಪ್ಪ ಅಂತ ಕೇಳಿದ್ರ, ನನ್ನಪ್ಪ ಜಗದ್ಗುರು ರೇವಣ ಸಿದ್ಧಗ ಗುರು ಮಾಡ್ಕೊಂಡ.
ಯಾರಿಗ್ರಿ?
ಜಗದ್ಗುರು ರೇವಣ ಸಿದ್ಧ ಯಾರಿಗೆ ಗುರು ಮಾಡ್ಕೊಂಡನಪ್ಪ ಅಂತ ಕೇಳಿದ್ರ, ಮೂರು ತಲಿ ದತ್ತಾತ್ರೇಯಾಗ ಗುರು ಮಾಡ್ಕೊಂಡನ.
ಯಾರಿಗ್ರಿಪ್ಪ? ಹೌದು.
ಯಾಕಪ್ಪ ಅಂತ ಕೇಳಿದ್ರೆ, ಗುರುವಿನ ಸಂಪ್ರದಾಯ ಮತ್ತು ಶಿಷ್ಯನ ಸಂಪ್ರದಾಯ ಹಿಂಗ ಅದಾವ ನೋಡು.
ಹೌದು.
ಏನು ಗುರು ಅಂತಕ್ಕಂಥವ ಶ್ರೇಷ್ಠ, ಏನು ಶಿಷ್ಯ ಅನ್ನುವಂಥವ ಶ್ರೇಷ್ಠ ಅಂತಕ್ಕಂಥ ವಿಷಯ ಇಟ್ರ ನಾಗೋಣ.
ಹಾ ಹಾ ಅಂತೇಳಿ ಇರ್ಲಿ.
ನಮ್ಮ ಪಾಲಿಗೆ ಯಾವ್ದಿರ್ಲಪ್ಪ ಅಂತ ಕೇಳಿದ್ರೆ ಗುರುವಿನ ಪಾಲ ನಮಗಿರ್ಲಿ.
ಇರ್ಲಿ.
ವಿಷಯ ಮಾತಾಡಿದ್ರೆ ಹೆಂಗಾಗಿರ್ಬೇಕು ನಾಗೋಣ ಅಂತ ಕೇಳಿದ್ರ,
ಹೆಂಗಾಗಿರ್ಬೇಕ್ರಿ ವಿಷಯ?
ನಾಲ್ಕು ಮಂದ್ಯಾಗ ವಿಷಯ ಮಾತಾಡಿದ್ರೆ ಇವತ್ತ ಅಂತಸ್ ಮ್ಯಾಗ ಅಂತಸ ಬಿಜಾಪುರ ಗೋಳಗುಮಟ ಕಟ್ಟದಂಗ ಆಗಿರ್ಬೇಕು.
ಹೌದು.
ಮಾತು ಮಾತಾಡಿದ್ರೆ ಇವತ್ತ ಗದ್ದಿಗಿ ಮೇಲೆ ಇದ್ದಿರ್ತಕ್ಕಂಥ ಬೀರಣ್ಣ ದೇವ್ರು ಎದ್ದ ಎದುರಿಗೆ ಬಂದಂಗಾಗಿರ್ಬೇಕು.
ಹೌದು.
ಇವತ್ತ ರೇವಣ ಸಿದ್ಧ ಮುತ್ಯಾನ ಪೌಳ್ಯಾಗ ನಿಂತು ನಾವು ಹಾಡಲಗತ್ತಿದೋ ಮಾತಾಡಲಗತ್ತಿದೋಪ್ಪ ಅಂತ ಕೇಳಿದ್ರ ನಾಗೋಣ, ನನ್ನಪ್ಪ ಜಗತ್ ಗುರು ರೇವಣ ಸಿದ್ಧ ಹೆಂಗ ಮಾಡ್ದ ಪವಾಡ?
ಹಾ ಹಾ ಹೆಂಗ ಮಾಡ್ದ?
ಜಗತ್ ಗುರು ಅನ್ನುವ ಹೆಂಗ ಹೆಚ್ಚಿಗನ ನಾಗೋಣ ಅಂತ ಕೇಳಿದ್ರ, ಜಗತ್ ಗುರು ರೇವಣ ಸಿದ್ಧ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ 6700 ವರ್ಷ, ಅರಿಯಾದ 700 ವರ್ಷ ಸಂಚಾರ ಮಾಡ್ದ.
ಹೆಂಗ್ರಿಪ್ಪ? ಹೌದು ಹೌದು.
ಅವಾಗ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಎಲ್ಲಿಗೆ ಬಂದ ನಾಗೋಣ ಅಂತ ಕೇಳಿದ್ರ, ಮುರುಡಿ ಅನ್ನುವಂತ ಗ್ರಾಮಕ್ಕೆ ಬಂದ ಪುಣ್ಯಾತ್ಮರೇ.
ಎಲ್ಲಿಗೆ ಬಂದ್ರಿ? ಹೌದು.
ಮುರುಡಿ ಅನ್ನುವಂತ ಗ್ರಾಮಕ್ಕೆ ಬಂದು ಮುರುಡಿಯ ಮುದ್ದುಗೌಡ ಮತ್ತು ಸುಗುಲಾದೇವಿ ಅಂತೇಳಿ ಗಂಡ ಹೆಂಡತಿದ್ರು.
ಹಾ ಹಾ
ಅವ್ರ ಮನಿಗೆ ಬಂದು ಜಗದ್ಗುರು ರೇವಣ ಸಿದ್ಧ ಭಿಕ್ಷಾ ಬೇಡದ.
ಹೌದು.
ಮುರುಡಿ ಅನ್ನುವಂತ ಗ್ರಾಮದಾಗ ಮುದ್ದುಗೌಡ ಮತ್ತು ಸುಗುಲಾದೇವಿ ಅನ್ನುವಂತ ಹೆಣ್ಣು ಮಕ್ಕಳು ಗಂಡ ಹೆಂಡತಿ ಇದ್ರ ನಾಗೋಣ.
ಹೌದು.
ಅವ್ರ ಮನಿಗೆ ಬಂದು ಜಗದ್ಗುರು ರೇವಣ ಸಿದ್ಧ ಭಿಕ್ಷಾ ನೀಡದ, ಭಿಕ್ಷಾ ಬೇಡದ ಪುಣ್ಯಾತ್ಮರೇ.
ಹೌದು.
ಅವಾಗ ಸುಗುಲಾದೇವಿ ಆಗಿರ್ತಕ್ಕಂತ ರೇವಣ ಸಿದ್ಧಗೆ ಬಂದು ಭಿಕ್ಷಾ ನೀಡಿದ್ರು.
ಹೌದು ಹೌದು.
ಅವಾಗ ರೇವಣ ಸಿದ್ಧ ಆಗಿರ್ತಕ್ಕಂಥ ಸುಗುಲಾದೇವಿ ಒಂದು ಮಾತು ಹೇಳ್ತಾನ.
ಏನಂತ?
ತಾಯಿ, ಇವತ್ತು ನನ್ನ ಹೊಟ್ಟಿ ತುಂಬಿಸಿದಪ್ಪ ಅಂತ ಕೇಳಿದ್ರೆ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ಅಂತ ಹೇಳಿ ಜಗದ್ಗುರು ರೇವಣ ಸಿದ್ಧ ಸುಗುಲಾದೇವಿಗೆ ಹೇಳ್ದ ಪುಣ್ಯಾತ್ಮರೇ.
ತಾಯಿ, ಹೇಳಿ ಹೌದು.
ಅವಾಗ ಸುಗುಲಾದೇವಿ ಆಗಿರ್ತಕ್ಕಂಥಕ್ಕೆ ಜಗದ್ಗುರು ರೇವಣ ಸಿದ್ಧಗ ಒಂದು ಮಾತು ಹೇಳ್ತಾನ.
ಏನಂತ್ರಿಪ್ಪ?
ಏನ್ ಹೇಳ್ತಾಳ ನಾಗೋಣ ಅಂತ ಕೇಳಿದ್ರ, ಯಪ್ಪ ಭಗವಂತ, ನಾಯನ ಮಕ್ಕಳ ಹಡಿತನೋ, ನನಗ ಮಕ್ಕಳ ಹಡಿಯುವಂತ ವಯಸ್ಸು ಈಗ ಮೀರ್ಯಾದ.
ಹಾ ಹಾ. ಯಪ್ಪ ಭಗವಂತ, ಮೀರ್ಯಾದ.
ನನಗ ನಡೆದವ ಈಗ ವರ್ಷ 70 ವರ್ಷ 80 ವರ್ಷ ನಾ ಹುಟ್ಟಿ ಆಗ್ಯದ, 70 ವರ್ಷ 80 ವರ್ಷ.
ಹೌದು.
ನಾ ಏನ ಮಕ್ಕಳ ಹಡಿತೀನೋ ಭಗವಂತ ಮುಪ್ಪಿನ ಕಾಲಕ್ಕಂತೇಳಿ ಜಗದ್ಗುರು ರೇವಣ ಸಿದ್ಧ ಹೇಳ್ದ ಬಳಕ ಜಗದ್ಗುರು ರೇವಣ ಸಿದ್ಧ ಒಂದು ಮಾತು ಹೇಳ್ತಾನ ನಾಗೋಣ.
ಹಾ ಹಾ. ಏನಂತ್ರಿಪ್ಪ?
ತಾಯಿ, ನೀ ಏನು ವಿಚಾರ ಮಾಡಕ್ ಹೋಗ್ಬೇಡ, ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹಾ ಹಾ.
ಶರಣರು ಹೇಳಿರ್ತಕ್ಕಂತ ಮಾತ ಸುಳ್ಳಾಗಂಗಿಲ್ಲ, ಋಷಿ ಹೇಳಿರ್ತಕ್ಕಂತ ಮಾತ ಹುಸಿ ಹೋಗಂಗಿಲ್ಲ ನೋಡು.
ಹೌದು ಹೌದು.
ಇವತ್ತು ನೀನು ನಾವು ಹೊಟ್ಟಿ ತುಂಬಿಸಿ ಆನಂದ ಮಾಡಿದಪ್ಪ ಅಂತ ಕೇಳಿದ್ರ, ನೀನು ಹೊಟ್ಟಿಗೆ ಮುಟ್ಟಿನ ಆಶೀರ್ವಾದ ಮಾಡ್ತೀನಿ, ನೀನು ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತೇಳಿ ಸುಗುಲಾದೇವಿ ಹೊಟ್ಟಿಗೆ ಮುಟ್ಟಿ ಆಶೀರ್ವಾದ ಮಾಡ್ದ ಪುಣ್ಯಾತ್ಮರೇ.
ಹಾ ಹಾ. ಹೇಳಿ. ಹೌದ್.
ಮುಂದೆ ರೇವಣ ಸಿದ್ಧ ಆಶೀರ್ವಾದ ಮಾಡ್ಯಾನಂತ ತಿಳ್ಕೊಂಡ ನಾಗೋಣ.
ಯಾರು ಹುಟ್ಟು ಬಂದ್ರಲ್ಲಿ?
ಜಗದ್ಗುರು ರೇವಣ ಸಿದ್ಧನ ಆಶೀರ್ವಾದದಿಂದ ಕಲ್ಯಾಣ ಪಟ್ಟಣದಾಗ ಕೀರ್ತಿ ಸಾರಿರ್ತಕ್ಕಂತ ಸೊಲಾಪುರದ ಸಿದ್ದರಾಮ ಹುಟ್ಟಿ ಬಂದ ಪುಣ್ಯಾತ್ಮರೇ.
ಹೌದು.
ಇದು ಎದರ ಸಲಕ?
ಎದ್ರ ಸಲ್ಯಾಕ್ರಿ?
ನೀವೇನು ಗುರು ಹೆಚ್ಚಿಗೋ ಮತ್ತ ಶಿಷ್ಯ ಹೆಚ್ಚಿಗೋ ಅಂತಕ್ಕಂಥ ವಿಷಯ ಇಟ್ರಿ ನೋಡು.
ಹಾ ಹಾ.
ಗುರುವಿಗೆ ನಂಬಿಕೊಂಡ್ ನಡೆದ್ರ ಹಿಂಗದ, ಗುರು ಆಡಿರ್ತಕ್ಕಂತ ಮಾತು ಮಾತಾಡಿದ್ರ ಹೋಯ್ತು, ಮುತ್ತ ಒಡದ್ರ ಹೋಯ್ತತೆ ಹೇಳ್ತಾರ ನೋಡು.
ಹೌದು. ಹಾ ಹಾ.
ಗುರುವಿನ ಬಾಯಿಲೆ ಒಂದ್ ಸರ್ತಿ ಮಾತು ಬತ್ತಪ್ಪ ಅಂತ ಕೇಳಿದ್ರ ನಾಗೋಣ, ಅದು ದಂಡಿಗೆ ಹತ್ತದ, ಅದು ಕಡಿಗೆ ಹತ್ತು ಹೋತ ನೋಡ್ ನಾಗೋಣ.
ಅದು ಹೌದು.
ಇರ್ಲಿ ನಾಗೋಣ, ಒಳ್ಳೆ ಹಿರಿ ಕಲಾವಂತರದಾರ, ಮೇಧಾವಿಗಳದಾರ.
ಹಾ ಹಾ.
ಆಚೆ ಕಡೆ ಮೇಳದಾಗ ಹಾಡೋರ್ನ ಅವ್ರೇ ಅದಾರ, ಮಾತಾಡೋರ್ನ ಅವ್ರೇ ಅದಾರ.
ಹೌದು.
ಆದ್ರೂ ಅವ್ರಿಗೆ ಗ್ರೇಟ್ ಅನ್ಬೇಕು.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಮೇಳದಾಗ ಅಂಬಿಕಾ ಹಾಡ್ತಾಳ, ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಅವ್ರು ಏನೇನ ಮಾತಾಡ್ತಾರ, ಏನೇನ ಹಾಡ್ತಾರ ಅಂತಕ್ಕಂಥ ನೋಡ್ಕೊಂಡ್ ಗಾಡಿಯಾಗ ಕೂತು ಸ್ಟಡಿ ಮಾಡಿ ಬಂದು ಇಲ್ಲಿ ಹೇಳ್ತಾನ.
ಹಾ ಹಾ. ಹೌದು.
ಆದ್ರ ಅವ್ರು ಹಾಡೋದನ್ನ ಅವರೇ ಮಾಡ್ಬೇಕು, ಮಾತಾಡೋದನ್ನ ಅವರೇ ಮಾಡ್ಬೇಕು ನೋಡು.
ಹೌದು.
ಜರ ಅವ್ರಿಗೂ ಜರ ವಜ್ಜಿ ಹೋಗ್ತದ.
ಹೌದು.
ಇರ್ಲಿ ನಾಗೋಣ, ಬಾಳೆನ ಮಾತಾಡಲಾರ್ದೆ ಯಥಾ ಪ್ರಕಾರ ನಾಲ್ಕೋಡಿ ಸತ್ಯ ಸುಂದರ ಚಾಲ ಒಂದು ನಮ್ಮ ಹಿರಿ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡೋಣ.
ಹಾ ಹಾ. ಹೌದು.